ರೈತರಿಗೆ ವಿದ್ಯುಚ್ಛಕ್ತಿಯ ವ್ಯತ್ಯಯದಿಂದ ಆಗುತ್ತಿದ್ದ ತೊಂದರೆಯನ್ನು ತಪ್ಪಿಸಲು ಎಂ ಮಣಿಯಂಬಾಳು ಗ್ರಾಮದಲ್ಲಿ 2 ಎಕರೆ ವಿಸ್ತೀರ್ಣದಲ್ಲಿ 11 ಕೋಟಿ ವೆಚ್ಚದಲ್ಲಿ ವಿದ್ಯುತ್ ಸಬ್ಸ್ಟೇಷನ್ ನಿರ್ಮಿಸಲಾಗಿದೆ ಎಂದು ಶಾಸಕ ಇಕ್ಬಾಲ್ ಹುಸೇನ್ ತಿಳಿಸಿದ್ದಾರೆ. ಮರಳವಾಡಿ ಹೋಬಳಿಯ ಎಂ ಮಣಿಯಂಬಾಳು ಗ್ರಾಮದಲ್ಲಿ ಸಬ್ಸ್ಟೇಷನ್ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಮಾಜಿ ಸಂಸದ ಡಿಕೆ ಸುರೇಶ್ ರವರ ಮುಂದಾಲೋಚನೆಯಿಂದ ಜೊತೆಗೆ ಬಹಳಷ್ಟು ಆಸಕ್ತಿ ವಹಿಸಿದ್ದರ ಫಲವಾಗಿ ಈ ದಿನ ಸಬ್ಸ್ಟೇಷನ್ ಲೋಕಾರ್ಪಣೆಗೆ ಕಾರಣವಾದವರನ್ನು ಸ್ಮರಿಸಬೇಕಾಗಿದೆ ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ಹಾರೋಹಳ್ಳಿ ಸೇರಿದಂತೆ ಹರಿಸಂದ್ರ ಗ್ರಾಮದಲ್ಲಿ ಸಬ್ಸ್ಟೇಷನ್ಗಳು ಬೇಡಿಕೆ ಇದ್ದು, ಹಾರೋಹಳ್ಳಿಯಲ್ಲಿ ಸ್ಥಳವನ್ನು ಗುರುತಿಸಬೇಕಾಗಿದೆ ಎಂದು ತಿಳಿಸಿದರು. ವಿದ್ಯುಚ್ಛಕ್ತಿಯ ಏರಿಳಿತದಿಂದ ಆಗುತ್ತಿದ್ದ ತೊಂದರೆಯನ್ನು ಕೃಷಿ ಪಂಪ್ಸೆಟ್ಗಳಿಗೆ ಅನಾನುಕೂಲವಾಗುತ್ತಿದ್ದನ್ನು ಸಾಕಷ್ಟು ದೂರುಗಳು ರೈತರಿಂದ ಬರುತ್ತಿದ್ದವು. ಈ ಹಿನ್ನೆಲೆಯಲ್ಲಿ ನಮ್ಮ ನಾಯಕರುಗಳಾದ ಡಿಕೆ ಸುರೇಶ್ ಹಾಗೂ ಡಿಕೆ ಶಿವಕುಮಾರ್ ಅವರ ಶ್ರಮದಿಂದ ಒಳ್ಳೆಯ ಕೆಲಸವಾಗಿದೆ. ಈ ಕೆಲಸ ನನಗೆ ಖುಷಿಯನ್ನು ತಂದಿದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಸಬ್ಸ್ಟೇಷನ್ಗೆ ಹಾರೋಹಳ್ಳಿಯಿಂದ ವಿದ್ಯುತ್ ಬಂದು ಇಲ್ಲಿಂದ ಮಾರ್ಗ ಬದಲಾವಣೆಗೊಂಡು 30ರಿಂದ 40 ಹಳ್ಳಿಗಳ ರೈತರಿಗೆ ವರದಾನವಾಗಲಿದೆ ಎಂದು ಶಾಸಕರು ಹೇಳಿದರು. ಮುಂದಿನ ದಿನಗಳಲ್ಲಿ ಈ ಭಾಗದ ರೈತರಿಗೆ ವಿದ್ಯುಚ್ಛಕ್ತಿಯಿಂದ ಆಗುವ ತೊಂದರೆ ಬರುವುದಿಲ್ಲವೆಂದು ತಿಳಿಸಿದರು. ಹಾಗೆಯೇ ನಮ್ಮ ಸರ್ಕಾರ ಇದೇ ರೀತಿ ಅನೇಕ ಕಡೆಗಳಲ್ಲಿ ಸಬ್ಸ್ಟೇಷನ್ಗಳನ್ನು ಮಾಡುವ ಮೂಲಕ ರೈತರಿಗೆ ಅನುಕೂಲ ಕಲ್ಪಿಸಿಕೊಡಲಾಗಿದೆ ಎಂದು ಹೇಳಿದರು. ಬೆಸ್ಕಾಂನ ಅಧೀಕ್ಷಕ ಇಂಜಿನಿಯರ್ಗಳಾದ ಕಾಶಿರಾಮ್ ಪವಾರ್, ಕಾರ್ಯನಿರ್ವಾಹಕ ಇಂಜಿನಿಯರ್ ಸಮೀರ್ ಅಲಿ ಖಾನ್, ಕೇಶವಮೂರ್ತಿ, ಕೃಷ್ಣಮೂರ್ತಿ ಒಳಗೊಂಡಂತೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಮಾಜಿ ಶಾಸಕ ಕೆ ರಾಜು, ಬೊಮ್ಮಲ ನಿರ್ದೇಶಕ ಹರೀಶ್ ಕುಮಾರ್, ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಜೆಸಿಬಿ ಅಶೋಕ್ ಕುಮಾರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಸರ್, ಇದು ಮರಳವಾಡಿ ಲೈನ್ ಹೋಗ್ತಾ ಇದೆ ಸರ್. ಅಲ್ಲಿಂದ ಡಬಲ್ ಸರ್ಕ್ಯೂಟ್ ಲೈನ್ ಬಂದಿದೆ ಸರ್. ಮರಳವಾಡಿಯಿಂದ ಟ್ಯಾಪ್ ಮಾಡಿಕೊಂಡು ಬಂದು ಮತ್ತೆ ಇಲ್ಲಿ ಬಂದು ಈ ಟ್ರಾನ್ಸ್ಫಾರ್ಮರ್ ಸರ್, ಒಂದೇ ಟ್ರಾನ್ಸ್ಫಾರ್ಮರ್, ಎರಡು ಟ್ರಾನ್ಸ್ಫಾರ್ಮರ್. ಇಲ್ಲಿಂದ ಸ್ಟೆಪ್ ಡೌನ್ ಆಗಿ ಹಿಂದೆಗಡೆ 11 KV ತಾವು ಆನ್ ಮಾಡಿದ್ರು ಸರ್. ಅಲ್ಲಿಂದ ಹೊರಡು ಆಚೆ ಇರುತ್ತೆ. ಹೌದು, ಸ್ಟೆಪ್ ಡೌನ್ ಹೋಗುತ್ತೆ.
12 ಇದೆ ಸರ್. ಡಿಸ್ಚಾರ್ಜ್ ಮಾಡ್ಕೊಂಡು ಚೆನ್ನಾಗಿ ಮಾಡಿದೆ ಸರ್, ತುಂಬ ಚೆನ್ನಾಗಿ ಮಾಡಿದೆ, ಬ್ಯೂಟಿಫುಲ್ ಆಗಿದೆ ಜಾಗ.
ಕಾಂಟ್ರಾಕ್ಟರ್ ತಿರುಮಲ ಕಾಂಟ್ರಾಕ್ಟರ್ ಅಂತ ಬೀದರ್.
ಬೀದರ್.
ನಮ್ಮೂರಿಗಿಂತಲೂ ಚೆನ್ನಾಗಿದೆ. ಚಿಕ್ಕ ಜಾಗ, ಚಿಕ್ಕದಲ್ಲ ಅದು. ಅದು 2 ಎಕರೆ ಸ್ಲೋಪ್ ಅದು. ಹೌದು.
ಆ ಕಡೆ ಅವರು
ಈ ನಮ್ಮ ಡಾಕ್ಟರ್ಗೆ, ನಮ್ಮ ಲಾಯರ್ ಸ್ವಲ್ಪ
ಅಯ್ಯೋ, ಈಗ ಬಿಡಕ್ಕೆ ಡಾಕ್ಟರ್ ನಿಮ್ಮ ಗುರು.
ಬಹಳ ವರ್ಷಗಳಿಂದ ಇಲ್ಲೊಂದು ಸಬ್ಸ್ಟೇಷನ್ ಆಗಬೇಕಂತ ಹೇಳಿ ಅನೇಕ ನಮ್ಮ ರೈತಾಪಿ ಜನರು ಬೇಡಿಕೆನ ಇಟ್ಟಿದ್ರು. ಈ ಭಾಗದಲ್ಲಿ ನಮಗೆ ವೋಲ್ಟೇಜ್ ಭಾಳ ಕಡಿಮೆ ಇತ್ತು. ಎಲ್ಲ ಊರಲ್ಲೂ ಕೂಡ ಸ್ವಲ್ಪ ದಾರಿ ದೀಪಗಳು ಎಲ್ಲ ಕೂಡ ಭಾಳ ಡಲ್ ಆಗಿರ್ತದೆ. ಭಾಳ ಭಾಳ ಬೇಡಿಕೆ ಇತ್ತು. IP ಸೆಟ್ಗಳು ಕೂಡ ಭಾಳಷ್ಟು ಎಲ್ಲ ನಾವೆಲ್ಲರೂ ಕೂಡ ರೈತರು ಭಾಳಷ್ಟು ಒಂದು ತಿಂಗಳಲ್ಲಿ ಒಂದು ಐದು ನಾಲ್ಕು ಎಲ್ಲ ಹೆಚ್ಚಿಗೆ ಆಗ್ತಾನೆ ಇರುತ್ತೆ ಪಂಪ್ ಸೆಟ್ಗಳೆಲ್ಲ. ಸೊ ಒಂದು ಸಬ್ಸ್ಟೇಷನ್ ಅವಶ್ಯಕತೆ ಇದೆ ಇಲ್ಲಿ. ನಮಗೆ ಹೈ ವೋಲ್ಟೇಜ್, ನಮಗೆ ಎಲ್ರಿಗೂ ವೋಲ್ಟೇಜ್ ನಮಗೆ ಕಡಿಮೆ ಆಗ್ತದೆ ಅಂತ ಹೇಳಿ ಇದು ಮಾಡಿದ ಸಂದರ್ಭದಲ್ಲಿ ನಾವು ಈ ಜಾಗ ಸುಮಾರು 10 ಎಕರೆ ಜಾಗ ಅಲ್ಲ ಇದು, 2 ಎಕರೆ ಜಾಗ ಇದು. 10 ಕೋಟಿನಲ್ಲಿ, 11 ಕೋಟಿನಲ್ಲಿ ಈ ಒಂದು ಸಬ್ಸ್ಟೇಷನ್ನ ಭಾಳ ಅಚ್ಚುಕಟ್ಟಾಗಿ, ಭಾಳ ಸುಂದರವಾಗಿ, ವ್ಯವಸ್ಥಿತವಾಗಿ ನಾವು ಇದು ಮಾಡಿದ್ದಾರೆ. ಈ ಭಾಗದಲ್ಲಿರುವಂಥ ರೈತರಿಗೆ ಈಗ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇರಲ್ಲ. ಭಾಳ ಚೆನ್ನಾಗಿ ವೋಲ್ಟೇಜ್ ಆಗ್ತದೆ. ಅದರಿಂದ ಭಾಳ ಸಂತೋಷವಾಗಿ ನಾನು ನಮ್ಮ ಅಧಿಕಾರಿ ವೃಂದದವರಿಗೆ ನಾನು ಅವಾಗಿಂದ ಅವಾಗ ಹೇಳ್ತಿದ್ದೆ, ಯಾವಾಗ ಮಾಡ್ತೀರಾ, ಯಾವಾಗ ಮಾಡ್ತೀರಾ ಅಂತ. ನಮ್ಮ ಇಂಜಿನಿಯರ್ಗೆ ನಾನು ಅವಾಗ ಅವಾಗ ಹೇಳ್ತಾನೆ ಇದ್ದೆ, ಇಲ್ಲ ಸರ್, ತುಂಬ ಕೆಲಸ ಇದೆ, ಭಾಳ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ತಾರೆ. ನನಗೆ ನೋಡಿ ಭಾಳ ಸಂತೋಷ ಆಯಿತು. ಭಾಳ ಚೆನ್ನಾಗಿ ಮಾಡಿದರೆ. ಇನ್ನೂ ಒಂದೆರಡು ಹಾರೋಹಳ್ಳಿ ಮತ್ತು ನಮ್ಮ ಹಾರೋಹಳ್ಳಿಯಲ್ಲೇ ಜಾಗ ಮಾಡೋಕ್ಕೆ ಸಬ್ಸ್ಟೇಷನ್ ಸ್ಯಾಂಕ್ಷನ್ ಆಗಿದೆ. ಹಾರೋಹಳ್ಳಿ ಒಂದು ಸಬ್ಸ್ಟೇಷನ್ ಆಗಬೇಕು ಮತ್ತು ನಮ್ಮ ಹರಿಸಂದ್ರ ಜಾಗದಲ್ಲಿ ಇನ್ನೊಂದು ಸಬ್ಸ್ಟೇಷನ್ ಆಗಬೇಕು, ನಮ್ಮ ಇ ಅವರು ಹೇಳಿದ್ದಾರೆ. ಸೊ ಅದಕ್ಕೆ ಎರಡಕ್ಕೆ ಜಾಗದ ವ್ಯವಸ್ಥೆ ಮಾಡೋ ಜವಾಬ್ದಾರಿ ನನ್ನ ಮೇಲಿದೆ. ನಾನು ಸಂಬಂಧಪಟ್ಟ ಅಧಿಕಾರಿಗಳ ಸೂಚನೆಯನ್ನು ಕೊಟ್ಟು ನಾನು ಭೂಮಿಯನ್ನು ವ್ಯವಸ್ಥೆ ಮಾಡಿಸ್ತೇನೆ. ಸೊ ಇದು ನಮಗೆ ರೈತಾಪಿ ವರ್ಗಕ್ಕೆ ಆದಂಥ ಭಾಗ್ಯ ಇದೆ. ನಮ್ಮ ಸರ್ಕಾರದಲ್ಲಿ ಅನೇಕ ರೀತಿಯಾದಂಥ ಸಬ್ಸ್ಟೇಷನ್ಗಳು ಆಗಬೇಕಾಗಿದೆ. DK Suresh ಸಾಹೇಬರು ಮತ್ತು DK Shivakumar ಅವರು ಇದಕ್ಕೆ ಭಾಳಷ್ಟು ಆಸಕ್ತಿ ವಹಿಸಿ, ನನ್ನೂರಲ್ಲೂ ಕೂಡ ನಮ್ಮ ಮುಲ್ಲಿಂಗೇಗೌಡರು ಭಾಳ ಹಿರೀಕರು. ಅವ್ರು AW ಅವ್ರಿಗೆ ಅದಕ್ಕೆ ಅಂತಲೇ ನಾವು ಕನಕಪುರಕ್ಕೆ ತಂದು, ಬೇರೆ ಜಾಗದಲ್ಲಿ ಇದ್ದರು ಅವರು ಕನಕಪುರಕ್ಕೆ ಸಂತೆಕೋಳಿಗೆಲ್ಲ ಹಾಕಿಸಿ ನಮ್ಮ ರೈತಾಪಿ ವರ್ಗದ ಜನಕ್ಕೆ ಉಪಯೋಗ ಆಗಲಿ ಅಂತೇಳಿ ಅವ್ರ ಮುಖಾಂತರವಾಗಿ ಸಾಕಷ್ಟು ಸಬ್ಸ್ಟೇಷನ್ ಆದದ್ದನ್ನು ನೋಡಿದ್ದೀನಿ. ನನ್ನೂರಿಗೂ ಕೂಡ ಭಾಳ ಚೆನ್ನಾಗಿ ಅವ್ರು ಸಬ್ಸ್ಟೇಷನ್ ಮಾಡಿದ್ದಾರೆ. ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ರೈತರಿಗೆ ಅನುಕೂಲವಾಗುವಂಥ ಒಂದು ಘಟಕ.
ಇದು ಈ ಒಂದು ಸಬ್ಸ್ಟೇಷನ್ ಯಾವ ಊರುಗಳಿಗೆ ಅನುಕೂಲ ಆಗ್ತದೆ ಸರ್? ನಿಮ್ಮ ಎಷ್ಟು ಎಷ್ಟು?
ಇದು
ತೋಕಸಂದ್ರ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಷ್ಟು?
16 MVA, 2 into 8 MVA capacity ಇದು. 16 MVA ಅದು ಕೆಪಾಸಿಟಿ ಸ್ಟೇಷನ್.
16 ME.
MVA.
MVA, megawatts.
ಸುಮಾರು ಒಂದು 45-46 ಹಳ್ಳಿಗೆ ಇದು ಉಪಯೋಗ ಆಗ್ತದೆ. 46-48 ಹಳ್ಳಿಗಳಿಗೆ ಉಪಯೋಗ ಆಗ್ತದೆ. ಸೊ ಮೋಟ್ರ್ ಸುಡುವಂಥ ಇದಾಗಲ್ಲ ಇದು. ವೋಲ್ಟೇಜ್ ನಮಗೆ ಎಷ್ಟು ವೋಲ್ಟೇಜ್ ಬೇಕು ಅಷ್ಟೆಲ್ಲ ವೋಲ್ಟೇಜ್ ಎಲ್ಲ ಇರ್ತದೆ. ರೈತರಿಗೆ ಭಾಳ ಉಪಯೋಗ ಆಗ್ತದೆ ಇದು ಕೂಡ.